Hello everyone, welcome to my channel Sumana Kiran Kannada vlogs. ಇವತ್ತು ಮನೆಯಲ್ಲೇ ಟೇಸ್ಟಿಯಾಗಿ ಈಸಿಯಾಗಿ ಬಿಸಿಬೇಳೆಬಾತ್ ಪೌಡರ್ನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಈ ರೀತಿ ನಮ್ಮಮ್ಮ ನಮ್ಮಜ್ಜಿ ಇದೇ ರೀತಿ ಬಿಸಿಬೇಳೆಬಾತ್ ಪೌಡರ್ನ ಮಾಡ್ತಾಯಿದ್ರು. ನಾವು ಅಂಗಡಿಗಳಲ್ಲೆಲ್ಲ ಈ ರೆಡಿ ಮಿಕ್ಸ್ ಪುಡಿಗಳನ್ನು ತರಿಸ್ತಾ ಇರಲಿಲ್ಲ. ಇದೇ ರೀತಿ ಪುಡಿಯನ್ನು ಫ್ರೆಶ್ ಆಗಿ ಹುರ್ಕೊಂಡು ಮಾಡಿಟ್ಕೊಂಡ್ರೆ ಬಿಸಿಬೇಳೆಬಾತಂತೂ ತುಂಬಾ ರುಚಿಯಾಗುತ್ತೆ. ಒಂದ್ಸಲ ಈ ಮೆಥಡನ್ನು ಟ್ರೈ ಮಾಡಿ ನೋಡಿ. ಫಸ್ಟು ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಬಿಡೋಣ. ಎಣ್ಣೆನ ಜಾಸ್ತಿ ಹಾಕಬಾರ್ದು, ಒಂದು ಎರಡು ಟೀ ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗತ್ತೆ. ಅದಕ್ಕೇ ಒಂದು ಕಾಲು ಟೀ ಸ್ಪೂನಷ್ಟು ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಮೆಂತ್ಯ ಹಾಕಿ ಈ ಮೆಂತ್ಯನ ಸ್ವಲ್ಪ ರೋಸ್ಟ್ ಆಗೋವರೆಗೂ ಹುರ್ಕೊಳ್ಳಿ. ಮೆಂತ್ಯ ಸ್ವಲ್ಪ ಹುರಿದಿದ್ದಾದಮೇಲೆ ಎರಡು ಟೇಬಲ್ ಸ್ಪೂನಷ್ಟು ಉದ್ದಿನ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಟೀ ಸ್ಪೂನಲ್ಲ, ಟೇಬಲ್ ಸ್ಪೂನು, ದೊಡ್ಡ ಸ್ಪೂನ್, ಸ್ಪೂನ್ ಮೆಷರ್ಮೆಂಟ್ ತೋರಿಸ್ತೀನಿ, ಅದರಲ್ಲೇ ಎಲ್ಲನೂ ಕೂಡ ಮೆಷರ್ ಮಾಡಿ ಹಾಕ್ಕೊಳ್ತಾ ಇರೋದು. ಎರಡು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಹಾಗೆಯೇ ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ದೊಡ್ಡ ಟೇಬಲ್ ಸ್ಪೂನಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಒಂದು ನಿಮಿಷದವರೆಗೂ ಚೆನ್ನಾಗಿ ಲೋ ಫ್ಲೇಮ್ನ ಇಟ್ಕೊಂಡು ಈ ಉದ್ದಿನಬೇಳೆ ಕಡಲೆಬೇಳೆ ಎರಡೂ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗಿ ಘಮ ಬರೋವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಎಲ್ಲನೂ ಕೂಡ ಡ್ರೈ ಆಗಿ ಹುರ್ಕೊಂಡ್ರೆ ಅಷ್ಟು ರುಚಿಯಾಗೋದಿಲ್ಲ. ಒಂದು ಎರಡು ಟೀ ಸ್ಪೂನ್ ಎಣ್ಣೆ ಹಾಕಿ ಹುರ್ಕೊಂಡ್ರೆ ಬೇಗ ಪುಡಿ ಹಾಳಾಗೋದಿಲ್ಲ, ಹಾಗೆಯೇ ತುಂಬಾ ರುಚಿಯಾಗುತ್ತೆ. ಹಾಗೆಯೇ ಒಂದು ಟೀ ಸ್ಪೂನಷ್ಟು, ಕೌಂಟ್ ಅಂದರೆ ಒಂದು ಏಳರಿಂದ ಎಂಟು ಏಲಕ್ಕಿ, ಹಾಗೆಯೇ ಒಂದು ಟೀ ಸ್ಪೂನಷ್ಟು ಲವಂಗ. ಇದನ್ನು ಕೌಂಟ್ ಬೇಕಂದರೆ ಒಂದು ಇಪ್ಪತ್ತು ಲವಂಗ, ಹಾಗೆಯೇ ಒಂದು ಟೀ ಸ್ಪೂನಷ್ಟು ಮೆಣಸು, ಕಾಳು ಮೆಣಸು. ಕಾಳು ಮೆಣಸು ಕೂಡ ಒಂದು ಇಪ್ಪತ್ತೈದರಿಂದ ಮೂವತ್ತು ಬರುತ್ತೆ ಒಂದು ಟೀ ಸ್ಪೂನ್ಗೆ. ಹಾಗೆಯೇ ಒಂದು ಎಂಟು ಇಂಚಷ್ಟು ಚಕ್ಕೆ, ಒಂದು ಟೀ ಸ್ಪೂನಷ್ಟು ಏಲಕ್ಕಿ, ಒಂದು ಟೀ ಸ್ಪೂನ್ ಲವಂಗ, ಒಂದು ಟೀ ಸ್ಪೂನಷ್ಟು ಕಾಳು ಮೆಣಸು, ಹಾಗೆಯೇ ಒಂದು ಎಂಟು ಇಂಚಷ್ಟು ಚಕ್ಕೆಯನ್ನು ಹಾಕ್ಕೊಂಡಿದ್ದೀನಿ. ನಾನು ಇದಕ್ಕೆ ಮೊಗ್ಗನ್ನ ಯೂಸ್ ಮಾಡ್ತಾಯಿಲ್ಲ. ವಾಂಗಿಬಾತ್ ಪೌಡರ್ಗೆ ಮೊಗ್ಗನ್ನ ಯೂಸ್ ಮಾಡ್ತೀವಿ, ಬಿಸಿಬೇಳೆಬಾತ್ ಪೌಡರ್ಗೆ ಮೊಗ್ಗನ್ನ ಯೂಸ್ ಮಾಡೋದಿಲ್ಲ. ಈ ಚಕ್ಕೆ, ಏಲಕ್ಕಿ, ಮೊಗ್ಗು, ಸಾರಿ ಚಕ್ಕೆ, ಏಲಕ್ಕಿ, ಲವಂಗ ಇದೆಲ್ಲನೂ ಕೂಡ ಕಾಳುಮೆಣಸು ಇದೆಲ್ಲ ಚೆನ್ನಾಗಿ ರೋಸ್ಟ್ ಆಗಿದ್ದಾದಮೇಲೆ ಒಂದು ಮುಕ್ಕಾಲು ಪಾವಷ್ಟು ಕೊತ್ತಂಬರಿ ಬೀಜ ಅಥವಾ ಸಾಂಬಾರು ಬೀಜ ಹಾಕ್ಕೊಳ್ತಾ ಇದ್ದೀನಿ. ಪಾವು ಲೆಕ್ಕದಲ್ಲಿ ಸಣ್ಣ ಪಾವು ಬರುತ್ತಲ್ಲ ಅದರಲ್ಲಿ, ಅಥವಾ ಒಂದು ನೀರಿನ ಕಪ್ಪು, ದೊಡ್ಡ ನೀರಿನ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ಅಥವಾ ಮುಕ್ಕಾಲು ಪಾವಷ್ಟು ಕೊತ್ತಂಬರಿ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಈ ಕೊತ್ತಂಬರಿ ಬೀಜ ಕೂಡ ಈ ಎಣ್ಣೆಯಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಆದಷ್ಟು ಕಲರ್ ಚೇಂಜ್ ಆಗಿ ಘಮ ಬರೋವರೆಗೂ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಳಿ. ಕೊತ್ತಂಬರಿ ಬೀಜ ಹುರ್ಕೊಂಡಿದ್ದಾದಮೇಲೆ ಒಂದೂವರೆ ಟೀ ಸ್ಪೂನಷ್ಟು ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ. ಫ್ಲೇಮನ್ನು ಲೋ ಅಲ್ಲೇ ಇಟ್ಕೊಂಡು ಹುರ್ಕೋಬೇಕಾಗತ್ತೆ. ಹೈ ಫ್ಲೇಮ್, ಮೀಡಿಯಮ್ ಫ್ಲೇಮ್ ಎಲ್ಲ ಮಾಡಿಬಿಟ್ರೆ ಈ ಕಾಳು ಬೇಳೆ ನಾವು ಏನು ಹಾಕಿರ್ತೀವಿ ಇದೆಲ್ಲನೂ ಬೇಗ ರೋಸ್ಟ್ ಆಗಿಬಿಡುತ್ತೆ, ಪುಡಿ ಟೇಸ್ಟ್ ಆಗೋದಿಲ್ಲ, ಹಾಗೆ ಅದರ ಘಮ ಕಲರ್ ಎಲ್ಲನೂ ಕೂಡ ಚೇಂಜ್ ಆಗಿಬಿಡುತ್ತೆ.
ಈ ಪುಡಿಗಳೆಲ್ಲ ಮಾಡೋದಕ್ಕೆ ಸ್ವಲ್ಪ ತುಂಬಾ ಟೈಮ್ ಹಿಡಿಯುತ್ತೆ, ಪೇಷನ್ಸಿಂದ ಮಾಡ್ಕೋಬೇಕಾಗತ್ತೆ. ಗಸಗಸೆ ಹಾಕಿದ್ದಾದಮೇಲೆ ಹಾಗೆ ಅದಕ್ಕೆ ಒಂದು ಎರಡು ಹಿಡಿಯಷ್ಟು ಒಣ ಕೊಬ್ಬರಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಅಳತೆಯಲ್ಲಿ ಹೇಳಬೇಕಂದ್ರೆ ನಾವು ಏನು ಕೊತ್ತಂಬರಿ ಬೀಜ ಅಥವಾ ಸಾಂಬಾರು ಬೀಜ ಹಾಕ್ಕೊಂಡಿದ್ವಿ, ಮುಕ್ಕಾಲು ಪಾವಷ್ಟು ಹಾಕ್ಕೊಂಡಿದ್ದೀವಿ. ಒಂದು ಕಪ್ಪಷ್ಟು ಅದರಲ್ಲಿ ಒಂದು ಪಾವಷ್ಟು ಕೊಬ್ಬರಿ ತುರಿನ ಹಾಕ್ಕೊಳ್ಬೇಕಾಗತ್ತೆ. ಒಣ ಕೊಬ್ಬರಿ ತುರಿ ಒಂದು ಎರಡು ಹಿಡಿಯಷ್ಟು ಹಾಕ್ಕೊಂಡಿದ್ದೀನಿ. ಈ ಕೊಬ್ಬರಿ ತುರಿನೂ ಕೂಡ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಇದೆಲ್ಲ ಚೆನ್ನಾಗಿ ಘಮ ಬರೋದಕ್ಕೆ ಸ್ಟಾರ್ಟ್ ಆದಾಗ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಟೀ ಸ್ಪೂನಷ್ಟು ಅರಿಶಿನ. ನೀವು ಬೇಕಂದರೆ ಅರಿಶಿನದ ಕೊನೆ ಕೂಡ ಯೂಸ್ ಮಾಡ್ಬೋದು. ಅರಿಶಿನ ಕಲರ್ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ರುಚಿಯಾಗಿದೆ, ಘಮವಾಗಿದೆ ಅಂದರೆ ಅರಿಶಿನ ಪುಡಿನೇ ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದೂವರೆ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಇದರೆಲ್ಲದ್ರ ಜೊತೆಗೆ ಚೆನ್ನಾಗಿ ಹುರ್ಕೊಳ್ಳಿ. ಅರಿಶಿನ ಹಾಕಿ ಒಂದು ನಿಮಿಷ ಹುರ್ಕೊಂಡಿದ್ದಾದಮೇಲೆ ಇದಕ್ಕೆ ಇಂಗು ಒಂದೂವರೆ ಟೀ ಸ್ಪೂನಷ್ಟು ಇಂಗು, ಸ್ಮಾಲ್ ಟೀ ಸ್ಪೂನಲ್ಲಿ ಒಂದೂವರೆ ಟೀ ಸ್ಪೂನಷ್ಟು ಇಂಗು ಹಾಕಿದ್ದೀನಿ. ಹಿಂಗೆ ಹಾಕಿದ ಮೇಲೂ ಕೂಡ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಪುಡಿಗಳನ್ನು ಹುರಿವಾಗ ಎಲ್ಲನೂ ಕೂಡ ಕೈ ಆಡಿಸ್ತಾ ಎಲ್ಲೂ ಬಿಡದೇನೆ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗೋ ಹಾಗೆ ಹುರ್ಕೊಬೇಕು. ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ಕೈ ಬಿಡಬಾರ್ದು, ಹಾಗೆಯೇ ಹುರ್ಕೊಳ್ತಾನೆ ಇರಬೇಕು. ಹಾಗೆಯೇ ಒಂದು ಎಂಟರಿಂದ ಹತ್ತು ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದು ಖಾರಕ್ಕೆ, ನೀವು ಎಕ್ಸ್ಟ್ರಾ ಬೇಕಿದ್ದರೆ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಎಂಟರಿಂದ ಹತ್ತು ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಈ ಬೇಳೆಗಳ ಜೊತೆ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಎಲ್ಲನೂ ಕೂಡ ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಬೇಳೆಗಳೆಲ್ಲ ಹಸಿ ಹಸಿಯಾಗಿ ಇರಬಾರ್ದು, ಎಲ್ಲದನ್ನೂ ಕೂಡ ಗರಿ ಗರಿಯಾಗಿ ಹುರ್ಕೊಳ್ಬೇಕು. ನೋಡಿ, ಹುರಿದಿದ್ದಾಗಿದೆ. ಇದನ್ನು ಒಂದು ಪಾತ್ರಕ್ಕೆ ಇವಾಗ ಟ್ರಾನ್ಸ್ಫರ್ ಮಾಡಿಕೊಂಡು ನಾನು ಅದೇ ಪ್ಯಾನಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಈ ಪುಡಿಗಳಿಗೆ ಮೇಯ್ನ್ ಬೇಕಾಗಿರುವಂಥದ್ದೇ ಕಲರ್. ಕಲರ್ಗೆ ಬ್ಯಾಡಗಿ ಮೆಣಸಿನ್ಕಾಯಿನ ಯೂಸ್ ಮಾಡಬೇಕು. ನಾನಿಲ್ಲಿ ಒಂದು ನೂರೈವತ್ತು ಗ್ರಾಮಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಕೌಂಟಿಂಗಲ್ಲಿ ಹೇಳಬೇಕಂದ್ರೆ ಒಂದು ಎಂಬತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ತಗೊಳ್ಬೇಕು. ಇದನ್ನು ಕೂಡ ಎಣ್ಣೆ ಏನೂ ಹಾಕಿಲ್ಲ ನಾನು ಇದಕ್ಕೆ, ಅದೇ ಕಾವಲೇನೆ ನನಗೇನು ಆವಾಗಲೇ ಹುರ್ಕೊಂಡಿದ್ದೆ ಬೇಳೆಗಳನ್ನೆಲ್ಲ, ಅದೇ ಕಾವಲೇನೆ ಬ್ಯಾಡಗಿ ಮೆಣಸಿನ್ಕಾಯಿನ ಚೆನ್ನಾಗಿ ಒಂದು ಐದು ನಿಮಿಷದವರೆಗೂ ಹುರ್ಕೊಳ್ಬೇಕಾಗತ್ತೆ. ಇದು ಕೂಡ ಎಲ್ಲೂ ಕಪ್ಪಾಗಬಾರ್ದು, ಹಾಗೆಯೇ ತಳ ಹಿಡಿಬಾರ್ದು. ಕೈ ಆಡಿಸ್ತಾನೆ ಒಂದು ಐದು ನಿಮಿಷದವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು. ಮುರಿದ್ರೆ ಟಕ್ಕಂತ ಸೌಂಡ್ ಬರಬೇಕು, ಅಲ್ಲಿವರೆಗೂ ಈ ಬ್ಯಾಡಗಿ ಮೆಣಸಿನ್ಕಾಯಿನ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಒತ್ತಿಸ್ಬಾರ್ದು ಮೆಣಸಿನ್ಕಾಯಿನ, ಒತ್ತಿಸಿದ್ರೆ ಕಲರು, ಘಮ, ರುಚಿ ಎಲ್ಲನೂ ಕೂಡ ಚೇಂಜ್ ಆಗಿಬಿಡತ್ತೆ.
ಒಂದು ಐದು ನಿಮಿಷದವರೆಗೂ ಚೆನ್ನಾಗಿ ಬ್ಯಾಡಗಿ ಮೆಣಸಿನ್ಕಾಯಿನ ಮುರಿದ್ರೆ ಟಕ್ ಅನ್ನೋ ಹಾಗೆ ಹುರ್ಕೊಳ್ಳಿ. ಇವಾಗ ಬ್ಯಾಡಗಿ ಮೆಣಸಿನ್ಕಾಯಿನೂ ಕೂಡ ಹುರಿದು ತೆಗೆದಿಟ್ಕೊಂಡಿದ್ದೀನಿ. ನೆಕ್ಸ್ಟು ಅದೇ ಪ್ಯಾನ್ಗೆ ಒಂದು ಅರ್ಧ ಬೌಲಷ್ಟು ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಬೇಳೆಗಳೆಲ್ಲ ಹುರ್ಕೊಂಡಿದ್ರ ಜೊತೆಗೆ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿ ಹುರಿದಿದ್ದು ಆಗೋದಿಲ್ಲ. ಬೇರೆ ಸಪ್ರೇಟಾಗಿ ಹುರ್ಕೊಂಡ್ರೆ ಬೇಗನೂ ಹುರಿದಿದ್ದಾಗತ್ತೆ, ಹಾಗೆಯೇ ಚೆನ್ನಾಗಿ ಗರಿ ಗರಿಯಾಗಿ ಹುರ್ಕೊಳ್ಬೋದು. ನೋಡಿ, ಈ ರೀತಿ ಗರಿ ಗರಿಯಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಕರಿಬೇವು ಕೂಡ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದಾಯಿತು. ನಾನಿವಾಗ ಹುರಿದಿರೋಂಥ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಕೂಡ ಒಂದು ರೀತಿ ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಅಗಲ ಒಂದು ಪಾತ್ರೆಗೆ ಹಾಕ್ಕೊಂಡ್ರೆ ಬೇಗನೆ ತಣ್ಣಗಾಗುತ್ತೆ. ಇದೆಲ್ಲದನ್ನು ಕೂಡ ಕಂಪ್ಲೀಟ್ಲಿ ತಣ್ಣಗಾದ್ಮೇಲೆ ಮಿಕ್ಸರ್ ಜಾರಲ್ಲಿ ರುಬ್ಕೊಬೇಕಾಗತ್ತೆ. ತುಂಬ ನುಣ್ಣಗೆ ರುಬ್ಬೇಡಿ, ಹಿಟ್ಟಿನ ಥರ ಸ್ವಲ್ಪ ರವೆ ರವೆ ಹಾಗೆ ಇದನ್ನು ರುಬ್ಕೊಂಬಿಡೋಣ. ನೋಡಿ, ಇವಾಗ ಪುಡಿ ಮಾಡ್ಕೊಂಡಿದ್ದು ತೋರಿಸ್ತಾ ಇದ್ದೀನಿ. ತುಂಬ ನುಣ್ಣಗೆ ರುಬ್ಕೋಬಾರ್ದು ಈ ಪುಡಿನ, ಸ್ವಲ್ಪ ರವೆ ರೀತಿ ಇರೋ ಹಾಗೆ ರುಬ್ಕೋಬೇಕಾಗತ್ತೆ. ತುಂಬಾ ಚೆನ್ನಾಗಿ ಬಂದಿದೆ. ಕ್ಯಾಮ್ರಾ ಎಫೆಕ್ಟಿಗೆ ಇಷ್ಟು ಕಲರ್ ಕಾಣಿಸ್ತಾ ಇದೆ, ರಿಯಲಾಗಿ ನೋಡೋದಕ್ಕೆ ತುಂಬಾ ರೆಡ್ ಕಲರಾಗಿ ಇತ್ತು. ಬ್ಯಾಡಗಿ ಮೆಣಸಿನ್ಕಾಯಿ ಜಾಸ್ತಿ ಹಾಕಿರೋದ್ರಿಂದ. ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ. ಬಿಸಿಬೇಳೆಬಾತ್ ತುಂಬಾ ರುಚಿಯಾಗುತ್ತೆ. ಹಾಗೆಯೇ ಸ್ವಲ್ಪ ಎಣ್ಣೆ ಹಾಕಿ ಎಲ್ಲನೂ ಕೂಡ ಡ್ರೈ ರೋಸ್ಟ್ ಮಾಡಿರೋದ್ರಿಂದ ಒಂದರಿಂದ ಎರಡು ತಿಂಗಳವರೆಗೂ ಹೊರಗಡೆ ಹಾಗೆ ಇಟ್ಕೊಂಡು ಯೂಸ್ ಮಾಡ್ಬೋದು. ಇದರಲ್ಲಿ ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಗ್ರಾಮಷ್ಟು ಪೌಡ್ರು ಆಗಿದೆ. ಇಷ್ಟು ಪೌಡ್ರನ್ನ ಮನೆಯಲ್ಲೇ ಇಂಗ್ರೀಡಿಯೆಂಟ್ ಇರೋದನ್ನು ಯೂಸ್ ಮಾಡಿ ಇದನ್ನು ಮಾಡಿ ತೋರಿಸಿದ್ದೀನಿ. ಒಂದು ಸಲ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಹಾಗೆ ಈ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಮರೀದೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮರೀದೇನೆ ಈ ರೆಸಿಪಿಯನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ. Thank you.